ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ಇವತ್ತಿನ ವಿಡಿಯೋ GK question day 2 ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ 11 ಕ್ವಶನ್ನು, 11ನೇದು, ಐಸ್ ಬ್ರೇಕರ್ ಕ್ಷಿಪಣಿಯನ್ನು ಯಾವ ದೇಶ ಅಭಿವೃದ್ಧಿಪಡಿಸಿದೆ? ಯಾವುದು? ಐಸ್ ಬ್ರೇಕರ್ ಕ್ಷಿಪಣಿಯನ್ನು ಯಾವ ದೇಶ ಅಭಿವೃದ್ಧಿಪಡಿಸಿದೆ ಅಂತ ಕೇಳಿದರೆ ಕ್ವಶನ್ನು. ಇನ್ನು ನಿಮ್ಮ ಆಪ್ಷನ್ಸ್ ನೋಡೋದಾದರೆ A France, B Russia, C Israel, D United State. ಇನ್ನು ಇದಕ್ಕೆ ಸರಿಯಾದ ಉತ್ತರ ನೋಡೋಣ, ಕಮೆಂಟ್ ಮಾಡಿ ಉತ್ತರ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಸಿ ಇಸ್ರೇಲ್ ಆಗಿರುತ್ತೆ. ಹಾಗೆ ಸ್ವಲ್ಪ ವಿವರಣೆ ಕೂಡ ನೋಡ್ತಾ ಹೋಗೋಣ ಇದರದ್ದು ಏನೇನು ಎಲ್ಲಿ ಅಂತ. ಉತ್ತರ ಸಿ ಆಗಿರುತ್ತೆ. ಭಾರತೀಯ ವಾಯುಪಡೆ ಅಂದರೆ IAF ಇಸ್ರೇಲ್ನಿಂದ ಐಸ್ ಬ್ರೇಕರ್ ಕ್ಷಿಪಣಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಯೋಜಿಸುತ್ತಿದೆ. ಐಸ್ ಬ್ರೇಕರ್ ನಿಖರ ಮಾರ್ಗದರ್ಶನ ಮತ್ತು ಸ್ವಾಯತ್ತ ಸಾಮರ್ಥ್ಯಗಳನ್ನು ಹೊಂದಿರುವಂತಹ ದೀರ್ಘ ಶ್ರೇಣಿಯ ವಾಯು ಉಡಾವಣಾ ಕ್ರೂಸ್ ಕ್ಷಿಪಣಿಯಾಗಿದೆ ಇದು. ಇದನ್ನು ಪ್ರಮುಖ ಇಸ್ರೇಲಿ ರಕ್ಷಣಾ ಕಂಪನಿಯಾದಂಥ ಯಾವುದು? ಇಸ್ರೇಲಿ ರಕ್ಷಣಾ ಕಂಪನಿಯಾದಂಥ ರಾಫೆಲ್ ಅಡ್ವಾನ್ಸ್ಡ್ ಡಿಫೆನ್ಸ್ ಸಿಸ್ಟಮ್ಸ್ ಅಭಿವೃದ್ಧಿಪಡಿಸಿದೆ. ಯಾವುದು ಅಂತಂದರೆ ರಾಫೆಲ್ ಅಡ್ವಾನ್ಸ್ಡ್ ಡಿಫೆನ್ಸ್ ಸಿಸ್ಟಮ್ಸ್ ಅಭಿವೃದ್ಧಿಪಡಿಸಿದೆ. ಜೆಟ್ ಫೈಟರ್ಗಳು, ಲಘು ದಾಳಿಯ ವಿಮಾನಗಳು, ಹೆಲಿಕಾಪ್ಟರ್ಗಳು, ಸಣ್ಣ ಹಡಗುಗಳು, ಸಣ್ಣ ಹಡಗುಗಳು ಮತ್ತು ನೆಲದ ವಾಹನಗಳು ಸೇರಿದಂತೆ ವಿವಿಧ ವೇದಿಕೆಗಳಿಂದ ಕ್ಷಿಪಣಿಯನ್ನು ನಿಯೋಜಿಸಬಹುದಂತೆ ಇದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನು 12 ಏನಪ್ಪ ಅಂತಂದರೆ 2025ರ ಕೃಷಿ ನವೀಕರಿಸಬಹುದಾದಂಥ ಇಂಧನ ಸಮ್ಮೇಳನ ಎಲ್ಲಿ ನಡೆಯಿತು? ಕೃಷಿ ನವೀಕರಿಸಬಹುದಾದಂಥ ಇಂಧನ ಸಮ್ಮೇಳನ ಎಲ್ಲಿ ನಡೆಯಿತು ಅಂತ ಕೇಳಿದರೆ options Hyderabad, B New Delhi, C Chennai, D Bengaluru. ಸರಿಯಾದ ಉತ್ತರ ಇದಕ್ಕೆ ಬಿ ನವದೆಹಲಿಯಲ್ಲಿ ನಡೆಯುತ್ತಂತ ಹೇಳ್ಬೋದು. ವಿವರಣೆ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ನವದೆಹಲಿ. ಕೃಷಿಯಲ್ಲಿ ನವೀಕರಿಸಬಹುದಾದ ಶಕ್ತಿಯನ್ನು ಉತ್ತೇಜಿಸಲು ರಾಷ್ಟ್ರೀಯ ಸೌರಶಕ್ತಿ ಒಕ್ಕೂಟ NSEFI ನವದೆಹಲಿಯಲ್ಲಿ ರಾಷ್ಟ್ರೀಯ ಕೃಷಿ ನವೀಕರಿಸಬಹುದಾದಂಥ ಇಂಧನ ಸಮ್ಮೇಳನ 2025ನ್ನು ಆಯೋಜಿಸಿದೆ. ಈ ಕಾರ್ಯಕ್ರಮದಲ್ಲಿ ಕೃಷಿ ಮತ್ತು ನವೀಕರಿಸಬಹುದಾದಂತಹ ಇಂಧನದ ಕುರಿತು ವರದಿ ಮತ್ತು ಉಲ್ಲೇಖ ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು. ನೀತಿ ನಿರೂಪಕರು, ತಜ್ಞರು ಮತ್ತು ರೈತರ ನಡುವೆ ಸಂವಾದವನ್ನು ಬಲಪಡಿಸುವುದು ಸಮ್ಮೇಳನದ ಗುರಿಯಾಗಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ನು, ಇತ್ತೀಚೆಗೆ ಭಾರತದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಇತ್ತೀಚೆಗೆ ಭಾರತ ಪ್ರಧಾನಮಂತ್ರಿಯವರು ಉದ್ಘಾಟಿಸಿದಂತಹ ವಿಶ್ವದ ಅತಿ ಎತ್ತರದ ರೈಲ್ವೆ ಕಮಾನು ಸೇತುವೆ ಯಾವುದು ಅಂತ ಕೇಳಿದರೆ, ಯಾವುದು ರೈಲ್ವೆ ಕಮಾನು ಸೇತುವೆಯನ್ನು ಉದ್ಘಾಟಿಸಿದರು? ಚೇನಾಬ್ ಮೊದಲನೇ ಆಪ್ಷನ್ಸು ಚೇನಾಬ್ ರೈಲ್ವೆ ಸೇತುವೆ, ಪಂಬನ್ ಸೇತುವೆ, ಹೌರಾ ಸೇತುವೆ, ಬ್ರಹ್ಮಪುತ್ರ ರೈಲು ಸೇತುವೆ. ಇದಕ್ಕೆ ಸರಿಯಾದ ಉತ್ತರ ಎ ಆಗಿರುತ್ತೆ, ಚೇನಾಬ್ ರೈಲು ಸೇತುವೆ. ಇನ್ನು ವಿವರಣೆ ನೋಡೋಣ ಸ್ವಲ್ಪ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಜಮ್ಮು ಮತ್ತು ಎಲ್ಲಿ ಅಂತಂದರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಚೇನಾಬ್ ಮತ್ತು ಅಂಜಿ ರೈಲು ಸೇತುವೆಗಳನ್ನು ಉದ್ಘಾಟಿಸಿದರು. ಎಲ್ಲಿ ಅಂತಂದರೆ ನರೇಂದ್ರ ಮೋದಿ ಅವರು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಚೇನಾಬ್ ಮತ್ತು ಅಂಜಿ ರೈಲು ಸೇತುವೆಗಳನ್ನು ಉದ್ಘಾಟಿಸಿದರು. ಇದು ಪ್ರಾದೇಶಿಕ ಸಂಪರ್ಕದಲ್ಲಿ ಪ್ರಮುಖ ಮೈಲುಗಲ್ಲು ಅಂತ ಹೇಳ್ಬೋದು. ಚೇನಾಬ್ ರೈಲು ಸೇತುವೆ ವಿಶ್ವದ ಅತಿ ಎತ್ತರದ ರೈಲು ಕಮಾನಾಗಿದೆ. ಇದು ಕಮಾನು ಸೇತುವೆಯಾಗಿದೆ. ಇದು ಚೇನಾಬ್ ನದಿಯ ಕಮರಿಯಾದ್ಯಂತ 1315 ಮೀಟರ್ಗಳಷ್ಟು ವ್ಯಾಪಿಸಿರುವುದು ಇದು. ಇನ್ನು ಉಕ್ಕು ಮತ್ತು ಕಾಂಕ್ರೀಟ್ ಇಂಜಿನಿಯರಿಂಗ್ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇದನ್ನು ಭೂಕಂಪಗಳು ಮತ್ತು ಬಲವಾದ ಗಾಳಿಯನ್ನು ಕೂಡ ತಡೆದುಕೊಳ್ಳುವಂತೆ ವಿನ್ಯಾಸಗೊಳಿಸಲಾಗಿದೆ. ಮತ್ತು ಇದು ಕತ್ರಾ ಮತ್ತು ಶ್ರೀನಗರ ನಡುವಿನ ಪ್ರಯಾಣದ ಸಮಯವನ್ನು ಕೇವಲ 3 ಗಂಟೆ ಒಳಗೆ, 3 ಗಂಟೆ ಎಷ್ಟು 3 ಗಂಟೆಗಳವರೆಗೆ ಕಡಿಮೆ ಮಾಡುತ್ತದೆ ಇದು. ಅಂಜಿ ರೈಲು ಸೇತುವೆಯು ರಿಯಾಸಿ ಜಿಲ್ಲೆಯಲ್ಲಿದೆ. ಇಲ್ಲಿ ಅಂಜಿ ರೈಲು ರಿಯಾಸಿ ಜಿಲ್ಲೆಯಲ್ಲಿ ನೆಲೆಗೊಂಡಿರುವುದು ಭಾರತದ ಮೊದಲ ಕೇಬಲ್ ಸ್ಟೇಡ್ ರೈಲ್ವೆ ಸೇತುವೆಯಾಗಿದೆ ಇದು. ಇನ್ನು ನೆಕ್ಸ್ಟ್ ಕ್ವಶನ್ನು 14. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವ ಫ್ಯೂಸಾರಿಯಂ ಗ್ರಾಮಿನೇರಮ್ ಎಂದರೇನಂತ ಕೇಳಿದರೆ, ಇದಕ್ಕೆ ಸರಿಯಾದ ಆಪ್ಷನ್ ನೋಡೋದಾದರೆ ಉತ್ತರ ಅಸ್ಕೋಮೈಸೆಟ್ ಶಿಲೀಂಧ್ರ, ಹೊಸದಾಗಿ ಪತ್ತೆಯಾದಂಥ ಮೀನು ಪ್ರಭೇದಗಳು, ಸಾಂಪ್ರದಾಯಿಕ ಔಷಧದ ಮತ್ತು ನಿರ್ಣಾಯಕ ಖನಿಜ. ಇದಕ್ಕೆ ಸರಿಯಾದ ಉತ್ತರ ಎ ಆಗಿರುತ್ತೆ, ಅಸ್ಕೋಮೈಸಿಟ್ ಶಿಲೀಂಧ್ರ. ಇದಕ್ಕೆ ಉದಾಹರಣೆಯನ್ನು ನೋಡೋದಾದರೆ, ಇತ್ತೀಚೆಗೆ ಇಬ್ಬರು ಚೀನಿ ಪ್ರಜೆಗಳ ಮೇಲೆ ಅಮೆರಿಕದಲ್ಲಿ ಕೃಷಿ ರೋಗಕಾರಕವಾದಂಥ ಫ್ಯೂಸಾರಿಯಂ ಗ್ರಾಮಿನೇರಮ್ ಅನ್ನು ದೇಶಕ್ಕೆ ಕಳ್ಳ ಸಾಗಣೆ ಮಾಡಿದ ಆರೋಪ ಹೊರಿಸಲಾಗಿದೆ. ಫ್ಯೂಸಾರಿಯಂ ಗ್ರಾಮಿನೇರಮ್ ಒಂದು ಆಸ್ಕೋಮೈಸಿಟ್ ಶಿಲೀಂಧ್ರವಾಗಿದ್ದು, ಇದು ಫ್ಯೂಸಾರಿಯಂ ಹೆಡ್ ಬ್ಲೈಟ್ FHBಗೆ ಕಾರಣವಾಗಿರುತ್ತದೆ. ಇದು ಗೋಧಿ, ಜೋಳ, ಬಾರ್ಲಿ, ಓಟ್ಸ್ ಮತ್ತು ಅಕ್ಕಿಯಂತಹ ಬೆಳೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಇದು ವೊಮಿಟಾಕ್ಸಿನ್ ಅಥವಾ ಡಿಯೋಕ್ಸಿನಿವಾಲೆನಾಲ್ ಎಂಬ ವಿಷವನ್ನು ಉತ್ಪಾದಿಸುತ್ತದೆ. ಇದು ಮಾನವರು ಮತ್ತು ಪ್ರಾಣಿಗಳಿಗೆ ಹಾನಿಕರವಾಗಿದೆ ಅಂತ ಹೇಳ್ಬೋದು. ಈ ಶಿಲೀಂಧ್ರವು ಬೆಳೆ ಇಳುವರಿ ಮತ್ತು ಗುಣಮಟ್ಟವನ್ನು ಕಡಿಮೆ ಮಾಡುತ್ತದೆ ಮತ್ತು ಧಾನ್ಯಗಳನ್ನು ವಿಷಕಾರಿ ಮೈಕೋಟಾಕ್ಸಿನ್ಗಳಿಂದ ಕಲುಷಿತಗೊಳಿಸುತ್ತದೆ. ಈ ಘಟನೆಯ ಕೃಷಿ ಭಯೋತ್ಪಾದನೆಯ ಬಗ್ಗೆ ಕಳವಳವನ್ನು ಹುಟ್ಟುಹಾಕುತ್ತದೆ. ಇದು ಕೃಷಿಯ ಮೇಲೆ ದಾಳಿ ಮಾಡಲು ಮತ್ತು ಆರ್ಥಿಕ ನಷ್ಟ, ಆಹಾರ ಅಭದ್ರತೆ ಮತ್ತು ಸಾರ್ವಜನಿಕ ಭಯವನ್ನು ಸೃಷ್ಟಿಸಲು ಸಸ್ಯ ರೋಗಕಾರಕಗಳು ಅಥವಾ ಕೀಟಗಳನ್ನು ಉದ್ದೇಶಪೂರ್ವಕವಾಗಿ ಬಳಸುವುದಾಗಿದೆ ಅಂತ ಹೇಳ್ಬೋದು ಇದು. ಇನ್ನು ನೆಕ್ಸ್ಟ್ ಕ್ವಶನು 15ನೇದು, ಇತ್ತೀಚೆಗೆ ಬಿಕ್ರಮ್ ಲಾಕ್ ಕೆನಲ್ ಬ್ಯಾಂಕ್ ಸೌರಶಕ್ತಿ ಯೋಜನೆಯನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಯಾವುದು? ಬಿಕ್ರಮ್ ಲಾಕ್ ಕೆನಲ್ ಬ್ಯಾಂಕ್ ಸೌರಶಕ್ತಿ ಯೋಜನೆಯನ್ನು ಎಲ್ಲಿ ಉದ್ಘಾಟಿಸಲಾಯಿತು ಅಂತಂದರೆ ಬಿಹಾರ, ಜಾರ್ಖಂಡ್, ಒಡಿಶಾ, ಉತ್ತರ ಪ್ರದೇಶ. ಎಲ್ಲಿ? ಉತ್ತರ ನೋಡೋದಾದರೆ ಎ ಬಿಹಾರದಲ್ಲಿ ಉದ್ಘಾಟಿಸಲಾಯಿತು ಅಂತ ಹೇಳ್ಬೋದು. ಇದಕ್ಕೆ ವಿವರಣೆಯನ್ನು ನೋಡೋದಾದರೆ ಇತ್ತೀಚೆಗೆ ಸರಿಯಾದ ಆನ್ಸರ್ ಎ ಬಿಹಾರ. ಇತ್ತೀಚೆಗೆ ಹಸಿರು ಶಕ್ತಿಯನ್ನು ಉತ್ತೇಜಿಸಲು ಜಲಜೀವನ್ ಹರಿಯಾಲಿ ಅಭಿಯಾನದಡಿಯಲ್ಲಿ ಬಿಹಾರವು ಪಾಟ್ನಾದಲ್ಲಿ ಬಿಕ್ರಮ್ ಲಾಕ್ ಕೆನಲ್ ಬ್ಯಾಂಕ್ ಸೌರಶಕ್ತಿ ಯೋಜನೆಯನ್ನು ಉದ್ಘಾಟಿಸಿತು. ಈ ಯೋಜನೆಯು ಸಾಂಪ್ರದಾಯಿಕ ಇಂಧನ ಮೂಲಗಳಿಂದ ಉಂಟಾಗುವ ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಸುಸ್ಥಿರ ಅಭಿವೃದ್ಧಿಯನ್ನು ಬೆಂಬಲಿಸುತ್ತದೆ. ಪಾಟ್ನಾ ಜಿಲ್ಲೆಯ ಬಿಕ್ರಮ್ನಲ್ಲಿ ಮುಖ್ಯ ಕಾಲುವೆಯ 2 ಕಿಲೋಮೀಟರ್, ಎಷ್ಟು? 2 ಕಿಲೋಮೀಟರ್ ವಿಸ್ತಾರದಲ್ಲಿ ಇದನ್ನು ಸ್ಥಾಪಿಸಲಾಗಿದೆ. ಸೌರ ಸ್ಥಾವರವು 2 ಮೆಗಾವ್ಯಾಟ್ಗಳ ಸ್ಥಾಪಿತ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಜಲಸಂಪನ್ಮೂಲ ಇಲಾಖೆಯಿಂದ ಒದಗಿಸಲಾದಂತಹ 5.7 ಎಕರೆ ಭೂಮಿಯನ್ನು ಒಳಗೊಂಡಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನು 16ನೇದು. ನೆಕ್ಸ್ಟು, ಪಾಂಡ್ಯರ ಕಾಲದ 800 ವರ್ಷಗಳಷ್ಟು ಹಳೆಯದಾದ ಶಿವ ದೇವಾಲಯವನ್ನು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕಂಡುಹಿಡಿಯಲಾಯಿತು? ಯಾರ ಕಾಲದ್ದು? ಪಾಂಡ್ಯರ ಕಾಲದ 800 ವರ್ಷಗಳಷ್ಟು ಹಳೆಯದಾದಂಥ ಶಿವ ದೇವಾಲಯ ಯಾವ ರಾಜ್ಯದಲ್ಲಿ ಕಂಡುಹಿಡಿಯಲಾಯಿತು ಅಂತ ಕೇಳಿದರೆ ಆಪ್ಷನ್ ತಮಿಳುನಾಡು, ಕರ್ನಾಟಕ, ಕೇರಳ, ಒಡಿಶಾ. ಸರಿಯಾದ ಆನ್ಸರು ಎ ತಮಿಳುನಾಡಿನಲ್ಲಿ ಕಂಡುಹಿಡಿಯಲಾಯಿತು. ವಿವರಣೆ ನೋಡೋಣ.
ತಮಿಳುನಾಡಿನ ಮಧುರೈ, ಎಲ್ಲಿ? ತಮಿಳುನಾಡಿನ ಮಧುರೈ ಜಿಲ್ಲೆಯಲ್ಲಿ, ತಮಿಳುನಾಡಿನ ಮಧುರೈ ಜಿಲ್ಲೆಯ ಮೇಲೂರು ತಾಲೂಕಿನ ಉದಂಪಟ್ಟಿ ಗ್ರಾಮದಲ್ಲಿ ಪಾಂಡ್ಯರ ಕಾಲದ, ಎಲ್ಲಿ? ಉದಂಪಟ್ಟಿ ಗ್ರಾಮದಲ್ಲಿ ಪಾಂಡ್ಯರ ಕಾಲದ 800 ವರ್ಷಗಳಷ್ಟು ಹಳೆಯದಾದಂಥ ಶಿವ ದೇವಾಲಯವನ್ನು ಇತ್ತೀಚೆಗೆ ಕಂಡುಹಿಡಿಯಲಾಯಿತು. ಪಾಂಡ್ಯ ರಾಜವಂಶವು ಸಂಗಮ ಯುಗದಲ್ಲಿ ಪ್ರವರ್ಧಮಾನಕ್ಕೆ ಬಂದಂಥ ಪ್ರಾಚೀನ ತಮಿಳು ರಾಜವಂಶವಾಗಿತ್ತಿದು. ಇದು ಚೋಳ ಮತ್ತು ಚೇರ ರಾಜವಂಶಗಳ ಜೊತೆಗೆ ತಮಿಳಂಕನ ಮೂವರು ಕಿರೀಟಧಾರಿ ರಾಜರಲ್ಲಿ ಒಬ್ಬ ರಾಜರಾಗಿದ್ದರು. ಆರಂಭಿಕ ಪಾಂಡ್ಯರು ಕನಿಷ್ಠ 4ನೇ ಶತಮಾನದ BCEಯಿಂದ ಆಳಿದರು ಮತ್ತು ಅವರ ಆಳ್ವಿಕೆ 16ನೇ ಶತಮಾನದ CEಯ ಮೊದಲಾರ್ಧವರೆಗೆ ಇತ್ತಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ 17ನೇದು, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬರುವಂತಹ ಅಮೀಬಿಕ್, ಯಾವುದು? ಅಮೀಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ ದೇಹದ ಯಾವ ಭಾಗದ ಮೇಲೆ ಪರಿಣಾಮ ಬೀರುತ್ತದೆ ಅಂತ ಕೇಳ್ಬೋದು. ಇದಕ್ಕೆ ಆಪ್ಷನ್ಸ್ ಮೂತ್ರಪಿಂಡ, ಶ್ವಾಸಕೋಶಗಳು, ಮೆದುಳು, ಹೃದಯ. ಇದಕ್ಕೆ ಸರಿಯಾದ ಉತ್ತರ ಮೆದುಳು ಅಂತ ಕೇಳ್ಬೋದು. ವಿವರಣೆ ನೋಡೋಣ. ಸಿ ಮೆದುಳು ಇದಕ್ಕೆ. ಕೇರಳ ರಾಜ್ಯ ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯವು 5 ವಿಷಕಾರಿ ಜಾತಿಯ ಫ್ರೀ ಲಿವಿಂಗ್ ಅಮೀಬಾ FLAಗಳನ್ನು ಪತ್ತೆ ಹಚ್ಚಲು ತನ್ನದೇ ಆದಂಥ ಆಣ್ವಿಕ ರೋಗ ನಿರ್ಣಯ ಪರೀಕ್ಷಾ ಕಿಟ್ಗಳನ್ನು ಅಭಿವೃದ್ಧಿಪಡಿಸಿದೆ. ಈ ಫ್ರೀ ಲಿವಿಂಗ್ ಅಮೀಬಾ FLA ಅಪರೂಪದ ಆದರೆ ಮಾರಕ ಮೆದುಳಿನ ಸೋಂಕಾದ ಅಮೀಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ AMEಗೆ ಕಾರಣವಾಗಬಹುದು. ಅಮೀಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ ಮೆದುಳು ಮತ್ತು ಅದರ ರಕ್ಷಣಾತ್ಮಕ ಪೊರೆಗಳ ಸೋಂಕು. ಇದನ್ನು ಮೆನಿಂಜಸ್ ಎಂದು ಕರೆಯಲಾಗುತ್ತದೆ. ಇದು ನೀರಿನಲ್ಲಿ ಕಂಡುಬರುವ ಸೂಕ್ಷ್ಮ ಏಕಕೋಶೀಯ ಜೀವಿಗಳಿಂದ ಉಂಟಾಗುತ್ತದೆ ಅಂತ ಹೇಳ್ಬೋದು. ಈ ರೋಗವು 95%ಕ್ಕಿಂತ ಹೆಚ್ಚು ಮರಣ ಪ್ರಮಾಣವನ್ನು ಹೊಂದಿದೆ ಮತ್ತು ಮುಖ್ಯವಾಗಿ ಯುವ ಜನರ ಮೇಲೆ ಪರಿಣಾಮ ಬೀರುತ್ತದೆ. ಈ ಇತ್ತೀಚಿನ ಬೆಳವಣಿಗೆಯು ಸಾರ್ವಜನಿಕ ಆರೋಗ್ಯ ಮತ್ತು ಆರಂಭಿಕ ರೋಗ ಪತ್ತೆಯಲ್ಲಿ ಕೇರಳದ ಪೂರ್ವಭಾವಿ ಹಂತಗಳನ್ನು ಎತ್ತಿ ತೋರಿಸ್ತದಂತ ಹೇಳ್ಬೋದು. ಇನ್ನು 18ನೇದು Dynamic Route Planning for Urban Green Mobility DRUM ಎಂಬ ವೆಬ್ ಅಪ್ಲಿಕೇಶನ್ನು ಅನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಯಾವುದು? Dynamic Route Planning for Urban Green Mobility web application ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ ಅಂತ ಕೇಳಿದರೆ, ಇನ್ನು ಇದಕ್ಕೆ ಆಪ್ಷನ್ಸ್ ನೋಡೋದು IIT Delhi, IIT Bombay, IIT Kanpur, IIT Kharagpur. ಇದಕ್ಕೆ ಸರಿಯಾದ ಉತ್ತರ ಡಿ IIT Kharagpur ಆಗಿರುತ್ತೆ. ವಿವರಣೆ ನೋಡೋದಾದರೆ, ಇತ್ತೀಚೆಗೆ IIT Indian Institute of Technology Kharagpur Dynamic Route Planning for Urban Green Mobility DRUM ಎಂಬ ವೆಬ್ ಅಪ್ಲಿಕೇಶನನ್ನು ಅಭಿವೃದ್ಧಿಪಡಿಸಿದೆ ಅಂತ ಹೇಳ್ಬೋದು. DRUM Google ನಕ್ಷೆಗಳಂತೆ, ಆದರೆ ಬಳಕೆದಾರರಿಗೆ ಗಾಳಿಯ ಗುಣಮಟ್ಟ ಮತ್ತು ಇಂಧನ ದಕ್ಷತೆಯ ಆಧಾರದ ಮೇಲೆ ಮಾರ್ಗಗಳನ್ನು ಆಯ್ಕೆ ಮಾಡಲು ಸಹಾಯ ಮಾಡುತ್ತದೆ. ಇದು 5 ಮಾರ್ಗ ಆಯ್ಕೆಗಳನ್ನು ನೀಡುತ್ತದೆ: ಕಡಿಮೆ ವೇಗವಾದಂತಹ ವಾಯು ಮಾಲಿನ್ಯಕ್ಕೆ ಕಡಿಮೆ ಮಾನ್ಯತೆ LEAP, ಕಡಿಮೆ ಇಂಧನ ಬಳಕೆ ಮಾರ್ಗ LECR ಮತ್ತು ಸಂಯೋಜಿತ ಸೂಚಿಸಲಾದಂಥ ಮಾರ್ಗ. ಬಳಕೆದಾರರು ಮಾರ್ಗವನ್ನು ಪ್ರವೇಶಿಸಿದಾಗ ತಕ್ಷಣವೇ ಪಡೆಯಲಾದಂಥ ಲೈವ್ ಮಾಲಿನ್ಯ ಮತ್ತು ಟ್ರಾಫಿಕ್ ಡೇಟಾವನ್ನು ಇದು ಬಳಸುತ್ತದೆ. ನೈಜ ಸಮಯದ ರೂಟಿಂಗ್ ಮತ್ತು ಟ್ರಾಫಿಕ್ ನವೀಕರಣಗಳಿಗಾಗಿ ಅಪ್ಲಿಕೇಶನ್ ಗ್ರಾಫ್ ಹಾಪರ್ ಮತ್ತು ಮ್ಯಾಪ್ ಬಾಕ್ಸ್ ಅನ್ನು ಬಳಸುತ್ತದೆ ಇದು. ಇನ್ನು ನೆಕ್ಸ್ಟ್ ಕ್ವಶನ್ನು ನೋಡಿದ್ರೆ 19ನೇದು, ರಣಥಂಬೋರ್ ಹುಲಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? ಯಾವುದು? ರಣಥಂಬೋರ್ ಹುಲಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿ ಇದೆ ಅಂತಂದರೆ ಆಪ್ಷನ್ಸ್ ಎ ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ, ರಾಜಸ್ಥಾನ್. ಇದಕ್ಕೆ ಸರಿಯಾದ ಉತ್ತರವನ್ನು ನೋಡಿದರೆ ರಾಜಸ್ಥಾನದಲ್ಲಿದೆ, ಡಿ ರಾಜಸ್ಥಾನ. ವಿವರಣೆ ನೋಡೋದಾದ್ರೆ, ರಣಥಂಬೋರ್ ಹುಲಿ ಮೀಸಲು ಪ್ರದೇಶದ ಪ್ರಮುಖ ಪ್ರದೇಶದಲ್ಲಿ ಎಲ್ಲ ಗಣಿಗಾರಿಕೆ ಚಟುವಟಿಕೆಗಳನ್ನು ತಕ್ಷಣವೇ ನಿಷೇಧಿಸುವಂತೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ರಾಜಸ್ಥಾನ ಸರ್ಕಾರಕ್ಕೆ ಆದೇಶಿಸಿದೆ. ರಣಥಂಬೋರ್ ಹುಲಿ ಮೀಸಲು ಪ್ರದೇಶವು ಆಗ್ನೇಯ ರಾಜಸ್ಥಾನದ ಸವಾಯಿ ಮಾಧೋಪುರ್ ಜಿಲ್ಲೆಯಲ್ಲಿದೆ. ಇದು ಎಲ್ಲಿದೆ ಅಂತಂದರೆ, ರಣಥಂಬೋರ್ ಹುಲಿ ಮೀಸಲು ಪ್ರದೇಶವು ಆಗ್ನೇಯ ರಾಜಸ್ಥಾನದ ಸವಾಯಿ ಮಾಧೋಪುರ್ ಜಿಲ್ಲೆಯಲ್ಲಿದೆ. ಈ ಮೀಸಲು ಪ್ರದೇಶಗಳಿನ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾದಂಥ ರಣಥಂಬೋರ್ ಕೋಟೆಯ ನಂತರ ಇದನ್ನು ಹೆಸರಿಸಲಾಗಿದೆ. ಈ ಮೀಸಲು ಪ್ರದೇಶವು ವಿಂಧ್ಯ ಮತ್ತು ಅರಾವಳಿ ಬೆಟ್ಟಗಳ ಶ್ರೇಣಿಗಳ ನಡುವೆ ಇದೆ ಮತ್ತು ಒಂದು ಕಾಲದಲ್ಲಿ ಜೈಪುರದ ಮಹಾರಾಜರ ರಾಜಮನೆತನದ ಬೇಟೆಯಾಡುವ ಸ್ಥಳವಾಗಿತ್ತು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನು, ಇಂಡೋ UK ವಾಣಿಜ್ಯ ವಿವಾದಗಳ ಮಧ್ಯಸ್ಥಿಕೆ ಕುರಿತು ಅಂತಾರಾಷ್ಟ್ರೀಯ ಸಮ್ಮೇಳನದ ಮೂರನೇ ಆವೃತ್ತಿ, ಎಷ್ಟನೇ ಆವೃತ್ತಿ? ಮೂರನೇ ಆವೃತ್ತಿಯನ್ನು ಯಾವ ಸಂಸ್ಥೆ ಆಯೋಜಿಸಿದೆ ಅಂತ ಕೇಳಿದರು. ಇದಕ್ಕೆ ಆಪ್ಷನ್ಸ್ ನೋಡಿದರೆ ನೀತಿ ಆಯೋಗ, ಭಾರತೀಯ ಮಧ್ಯಸ್ಥಿಕೆ ಮಂಡಳಿ ICA, ಭಾರತೀಯ ರಿಸರ್ವ್ ಬ್ಯಾಂಕ್ RBI, ಅಂತಾರಾಷ್ಟ್ರೀಯ ವಾಣಿಜ್ಯ ಮಂಡಳಿ ICC. ಸರಿಯಾದ ಉತ್ತರ ಬಿ ಆಗಿರುತ್ತೆ. ಅದಕ್ಕೆ ಭಾರತೀಯ ಮಧ್ಯಸ್ಥಿಕೆ ಮಂಡಳಿ ICA. ಏನು ಟಿಪ್ಪಣಿ ನೋಡಿದ, ವಿವರಣೆ ನೋಡಿದ, ಲಂಡನ್ ಅಂತಾರಾಷ್ಟ್ರೀಯ ವಿವಾದಗಳ ವಾರ LIDW 2025ರ ಸಂದರ್ಭದಲ್ಲಿ ಭಾರತೀಯ ಮಧ್ಯಸ್ಥಿಕೆ ಮಂಡಳಿ ICA Indo UK ವಾಣಿಜ್ಯ ವಿವಾದಗಳ ಮಧ್ಯಸ್ಥಿಕೆ ಕುರಿತು ಮೂರನೇ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಆಯೋಜಿಸಿತು. ICA ಭಾರತದ ಅತ್ಯಂತ ಹಳೆಯ ಮಧ್ಯಸ್ಥಿಕೆ ಸಂಸ್ಥೆಗಳಲ್ಲಿ ಒಂದಾಗಿದೆ. ಇದನ್ನು 1965ರಲ್ಲಿ ಸ್ಥಾಪಿಸಲಾಯಿತು. ಇದನ್ನು ಭಾರತ ಸರ್ಕಾರದ ಉಪಕ್ರಮಗಳ ಅಡಿಯಲ್ಲಿ ಮತ್ತು ಭಾರತೀಯ ವಾಣಿಜ್ಯ ಮತ್ತು ಕೈಗಾರಿಕೆಗಳ ಒಕ್ಕೂಟದ FICCI ಬೆಂಬಲದೊಂದಿಗೆ ರಚಿಸಲಾಯಿತು. ICA societies ನೋಂದಣಿ ಕಾಯ್ದೆ 1860. ಯಾವ ಕಾಯ್ದೆ? ICA societies ನೋಂದಣಿ ಕಾಯ್ದೆ 1860 ಅಂತಂದರೆ 1816ರಲ್ಲಿ ಅಡಿಯಲ್ಲಿ ನೋಂದಾಯಿತ ಸಮಾಜವಾಗಿದ್ದು, ಲಾಭರಹಿತ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಮಧ್ಯಸ್ಥಿಕೆ ರಾಜಿ ಮೂಲಕ ವಾಣಿಜ್ಯ ವಿವಾದಗಳ ತ್ವರಿತ, ಸೌಹಾರ್ದಯುತ ಮತ್ತು ವೆಚ್ಚ ಪರಿಣಾಮಕಾರಿ ಪರಿಹಾರವನ್ನು ಉತ್ತೇಜಿಸುವುದು ಇದರ ಮುಖ್ಯ ಗುರಿಯಾಗಿದೆ ಅಂತ ಹೇಳ್ಬೋದು. ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಈ.